ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಅಯ್ಯೋ, ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ನಾನು ಈ ಒಂದು ಇನ್ಫಾರ್ಮೇಷನ್ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಇದು ಇನ್ಫಾರ್ಮೇಷನ್ ಏನಂತಿದ್ದು ತುಂಬಾ ಇಂಪಾರ್ಟೆಂಟ್ ಆಗಿರೋ ಇನ್ಫಾರ್ಮೇಷನ್ನು. ಯಾರು ಹೇಳೋರ ಯೂಟ್ಯೂಬಲ್ಲಿ ಇಲ್ಲೋ ಅದು ನನಗೂ ನಿಜ ನನಗೆ ಮಾಹಿತಿ ಇಲ್ಲ. ಬಟ್ ಇದು ನನಗೆ ಹೇಳಬೇಕು ಅಂತ ಅನ್ನಿಸ್ತು. ಇದು ತುಂಬ ಉಪಯುಕ್ತವಾದ ಮಾಹಿತಿ, ಅದಕ್ಕೋಸ್ಕರ ನಿಮಗೆ ಹೇಳ್ತಾ ಇದ್ದೀನಿ. ಏನಪ್ಪ ಮಾಹಿತಿ ಅಂತಂದರೆ, ಇದು ಇವಾಗ ಜಿಲ್ಲಾ ರಕ್ಷಣಾ ಘಟಕದಿಂದ ಬಿಟ್ಟಿರೋಂಥದ್ದು. ಇದು ಅಲ್ಲಿ ತುಂಬಿಟ್ಟು ತುಂಬ ಟೈಮ್ ಆಗಿದೆ. ಏನದು ಅಂದರೆ, ತಂದೆ ಇಲ್ಲದ ಮಕ್ಕಳಿಗೆ, ಅಂದರೆ ಈಗ ಮಕ್ಕಳಿಗೆ ತಂದೆ ಇರಲ್ಲ, ಮಕ್ಕಳು ಸ್ಕೂಲಲ್ಲಿ ಓದ್ತಿರ್ತವೆ, ಅಂಥ ಮಕ್ಕಳಿಗೆ ಗೌರ್ಮೆಂಟ್ ಕಡೆಯಿಂದನೇ ತಿಂಗಳಿಗೆ ನಾಲ್ಕು ಸಾವಿರ ರೂಪಾಯಿ ಅಂತ ವರ್ಷಕ್ಕೆ ಇಪ್ಪತ್ತ್ನಾಲ್ಕು ಸಾವಿರ ರೂಪಾಯಿನ ಅಕೌಂಟಿಗೆ ಹಾಕ್ತಾಯಿದ್ದಾರೆ. ಮತ್ತು ಅದು ಹೇಗೆ ಏನು ಎತ್ತ ಅಂತ ಅದನ್ನ ನಾನು ತಿಳಿಸ್ಕೊಡ್ತೀನಿ. ನಾನು ಒಬ್ರಿಗೆ ತುಂಬ ಇದರಲ್ಲಿ ಕನ್ಫ್ಯೂಸ್ ತುಂಬಾ ಇದೆ. ನಾನು ಮೊನ್ನೆ ಒಂದು ಇನ್ಸ್ಟಾಗ್ರಾಮಲ್ಲಿ ನೋಡಿದೆ, ನಾನು ಒಬ್ರು ಯಾರೋ ಹಿಂಗೆ ಪೋಸ್ಟ್ ಮಾಡಿದ್ದಾರೆ. ಪೋಸ್ಟ್ ಮಾಡೋಕ್ಕೆ ತುಂಬ ಜನ ಕಮೆಂಟ್ ಹಾಕಿರೋದು ಏನಂತಂದರೆ, ಹಸ್ಬೆಂಡ್ ಇದ್ದಾರೆ, ಹಸ್ಬೆಂಡ್ ಬಿಟ್ಟು ಹೋಗ್ಬಿಟ್ಟಿದ್ದಾರೆ, ಅವ್ರಿಗೆ ಬರುತ್ತಾ ಅಂದರೆ, ಇಲ್ಲ, ಅವರಿಗೆಲ್ಲ ಬರಲ್ಲ. ಹಸ್ಬೆಂಡ್ ಇದ್ದಾರೆ ಅಂತಂದರೆ ಇದ್ದಾರೆ ಲೆಕ್ಕನೇ, ಹಸ್ಬೆಂಡ್ ಇಲ್ಲ ಅಂತಲೇ ಆಗಬೇಕು. ಆವಾಗ ಮಾತ್ರ ಈ ಒಂದು ನಿಮಗೆ ಸೌಲಭ್ಯ ಸಿಗುತ್ತೆ. ಇಲ್ಲಾಂದರೆ ಈ ಸೌಲಭ್ಯ ನಿಮಗೆ ಖಂಡಿತ ಸಿಗೋದಿಲ್ಲ. ಏಕೆಂದರೆ ಹಸ್ಬೆಂಡ್ ಬದುಕಿರ್ತಾರಲ್ವ, ಅದು ಅದೇ ಥರ ಲೆಕ್ಕ ಆಗಿರುತ್ತೆ. ಅದರಿಂದ ಅವರಿಗೆ ಜೀವಂತಿರ್ತಾರಲ್ವ, ಇಲ್ಲಿ ಅದ್ರ ಪ್ರೂಫ್ ಎಲ್ಲ ಕೇಳ್ತಾರೆ ಅವಾಗ ಅಲ್ಲಿ. ಅದು ಹೇಗೆ ಏನು ಅಂತಂದರೆ, ನೀವು ಫಸ್ಟ್ ಹೋಗ್ಬಿಟ್ಟು, ಇದು ಎಲ್ಲ ಪ್ರತಿಯೊಂದು ಜಿಲ್ಲೆಯಲ್ಲೂ ಸಹ ಅವೈಲಬಲ್ ಇದೆ ಅಂತ ನನಗೆ ಮೊನ್ನೆ ಗೊತ್ತಾಗಿದ್ದ ಮಾಹಿತಿ. ನಾನು ಬ ನಾನು ನಾನು ಅಂದ್ಕೊಂಡಿದ್ದೆ ಬರೀ ಆ ಒಂದು ಅಷ್ಟು ಡಿಸ್ಟಿಕಲ್ಲಿ ಮಾತ್ರ ಅಂದ್ಬಿಟ್ಟು ನಾನು ಸುಮ್ಮನೆ ನಾನು ವೀಡಿಯೋ ಮಾಡೋಕ್ಕೆ ಹೋಗಿರಲಿಲ್ಲ. ಇವಾಗ ನಾನು ಮೊನ್ನೆ ಮತ್ತೆ ಒಂದು ಇನ್ಫಾರ್ಮೇಷನ್ ನೋಡಿದಾಗ ಆ ಥರ ಬಂತು, ಪ್ರತಿಯೊಂದು ಜಿಲ್ಲೆಯಲ್ಲೂ ಅಂದರೆ ಆಯಾ ಜಿಲ್ಲೆ ಸಂಬಂಧಪಟ್ಟಂಗೆ ಈ ಥರ ಬಿಟ್ಟಿದ್ದಾರೆ. ಅದನ್ನು ಹೋಗಿ ಎಲ್ಲರೂ ಹೋಗಿ ಸದುಪಯೋಗ ಮಾಡ್ಕೊಳ್ಳಿ. ನಿಮ್ಮ ಜಿಲ್ಲೆಯಲ್ಲಿ ಹೋಗ್ಬಿಟ್ಟು ಜಿಲ್ಲಾ ರಕ್ಷಣಾ ಘಟಕದಲ್ಲಿ ಮಾತ್ರ ಹೋಗಿ ಪ ಕೇಳಬೇಕಿದೆ, ಅಲ್ಲೇ ಹೋಗಿ ಅಪ್ಲಿಕೇಶನ್ ಹಾಕಬೇಕು, ಅಲ್ಲಿಂದ ನಿಮಗೆ ಹೆಲ್ಪ್ ಸಿಗೋದು. ಅಲ್ಲಿ ನೀವು ಹೋದಾಗ ಅಲ್ಲಿ ನಿಮಗೊಂದು ಫಾರ್ಮೆಟ್ ಕೊಡ್ತಾರೆ ಅವರು, ಆ ಫಾರ್ಮೆಟ್ನ ನೀವೆಲ್ಲ ಫಿಲ್ ಮಾಡಬೇಕಾಗುತ್ತೆ. ಅದಕ್ಕಿಂತ ಫಸ್ಟು ಈಗ ನಿಮಗೆ ಇಬ್ಬರು ಮೂವರು ಮಕ್ಕಳಿದ್ದಾರೆ ಅಂತ ಅಂದ್ಕೊಳ್ಳಿ, ಅಂದರೆ ಮೂರು ಆ ಮೂವರು ಫುಲ್ ಮಕ್ ಮಕ್ಕಳಿಗೂ ಸಿಗುತ್ತೆ ಅದು, ಇಲ್ಲ ಅಂತ ಅನ್ನಲ್ಲ. ಸಾರಿ ಫಾರ್ ಡಿಸ್ಟರ್ಬೆನ್ಸ್, ಸ್ವಲ್ಪ ಇದಾಯಿತು ಅಲ್ಲಿ ವಾಯ್ಸ್ ಬ್ರೇಕ್ ಆದಂಗಾಯಿತು. ನಿಮಗೆ ಎರಡು ಮೂರು ಜನ ಮಕ್ಕಳಿದ್ದಾರೆ ಅಂತ ಅಂದ್ಕೊಳ್ಳಿ, ಅಷ್ಟು ಜನಕ್ಕೂ ಸಿಗುತ್ತೆ ಮಕ್ಕಳುಗಳಿಗೆ. ಬಟ್ ನಿಮ್ಮ ಮಕ್ಕಳು ಶಾಲೆಯಲ್ಲಿ ಓದ್ತಿರ್ಬೇಕಾಗಿರುತ್ತೆ. ಮಕ್ಕಳು ಸ್ಕೂಲಲ್ಲಿ ಇದ್ದರೆ ಮಾತ್ರನೇ ಸಿಗೋದು, ಇಲ್ಲ ಅಂತಂದರೆ ಆ ಫೆಸಿಲಿಟಿ ಸಿಗೋದಿಲ್ಲ. ನೀವು ಅಲ್ಲಿಗೆ ಹೋದಾಗ ನಿಮ್ಮ ಜಿಲ್ಲೆಯಲ್ಲಿ ಎಲ್ಲಿದೆ, ಜಿಲ್ಲಾ ರಕ್ಷಣಾ ಘಟಕ ಎಲ್ಲಿದೆ, ಅಲ್ಲಿಗೆ ಹೋದಾಗ ನಿಮಗೆ ಅದನ್ನು ಫಾರ್ಮೆಟ್ ಕೊಡ್ತಾರೆ, ಒಂದು ಅರ್ಜಿ ಕೊಡ್ತಾರೆ. ಅರ್ಜಿನ ನೀವು ಫಿಲ್ ಮಾಡಬೇಕಾಗುತ್ತೆ. ಅರ್ಜಿನ ಫಿಲ್ ಮಾಡಿದಾಗ ಅಲ್ಲಿ ಕೇಳುತ್ತೆ, ನಿಮ್ಮ ಮಗುದು ಫೋಟೋ ಕೇಳುತ್ತೆ, ಮತ್ತು ಕ್ಯಾಸ್ಟ್ ಸರ್ಟಿಫಿಕೇಟ್ ಕೇಳುತ್ತೆ, ಸ್ಟಡಿ ಸರ್ಟಿಫಿಕೇಟ್ ಕೇಳ್ತಾರೆ, ಕ್ಯಾಸ್ಟು, ಸ್ಟಡಿ ಸರ್ಟಿಫಿಕೇಟ್, ಮಗುದು ಫೋಟೋ, ಮತ್ತು ತಂದೆ ಇರೋದಿಲ್ಲಲ್ಲ ಅಂತಂದ್ಮೇಲೆ ಅನ್ನೋ ಪ್ರೂಫಿಗೆ ತಂದೆದು ಡೆತ್ ಸರ್ಟಿಫಿಕೇಟ್ ಕೇಳ್ತಾರೆ. ಅದರ ನಂತರ ಆಧಾರ್ ಕಾರ್ಡು ಮತ್ತು ರೇಷನ್ ಕಾರ್ಡು ಇಷ್ಟೆಲ್ಲ ತಗೊಂಡು ಹೋಗಿಬೇಕು ಬೇಕಾಗುತ್ತೆ ಅಲ್ಲಿಗೆ. ಇದು ಆನ್ಲೈನ್ ಅಪ್ಲಿಕೇಶನ್ ಅಲ್ಲ, ಇದು ಇದು ಆಫ್ಲೈನು. ಅಲ್ಲಿಗೆ ಹೋಗಿ ಅರ್ಜಿಯನ್ನು ಫಿಲ್ ಮಾಡಿ ಬರೋ ಅಂಥದ್ದು, ಓಕೆನಾ? ಅದನ್ನು ಎಲ್ಲರೂ ಯೂಸ್ ಮಾಡ್ಕೊಳ್ಳಿ. ತಂದೆ ಇಲ್ಲದವ್ರು ಮಾತ್ರನೇ ಯೂಸ್ ಮಾಡ್ಕೋಬೇಕು. ತಂದೆ ಬದುಕಿದ್ರೆ ಬರೋದಿಲ್ಲ. ನಿಮಗೆ ಎರಡು ಮೂರು ಮಕ್ಕಳಿದ್ರು ಸಹ ಓಕೆ, ಪರವಾಗಿಲ್ಲ, ಅದು ಬರುತ್ತೆ. ನೀವೊಂದಪ್ಪ ಹೋಗಿ ನಿಮ್ಮ ಜಿಲ್ಲೆಯಲ್ಲಿ ವಿಚಾರಿಸಿ, ಅದನ್ನು ಯಾರ್ಯಾರು ಗೊತ್ತಿರೋರಿದ್ದರೆ ಹೋಗಿ ವಿಚಾರಿಸ್ಕೊಂಡು ಇದರ ಉಪಯೋಗ ಪಡಿಸಿಸ್ಕೊಳ್ಳಿ ಅಂತ ಕೇಳ್ಕೊತೀನಿ ನಾನು. ಆಮೇಲೆ ನೆಕ್ಸ್ಟು ಅದಕ್ಕೆ ಏನಂತಂದರೆ ಸ್ವಲ್ಪ ರೂಲ್ಸ್ಗಳಿದೆ. ಏನು ರೂಲ್ಸ್ಗಳಿದೆ ಅಂತಂದರೆ, ತಂದೆ ಇಲ್ಲ ಓಕೆ, ತಾಯಿ ಇದ್ದಾರೆ ಅಂತಂದರೆ ಅಲ್ಲಿ ಏನಿದೆ ಅಂತಂದರೆ, ನನಗೆ ಗೊತ್ತಿರೋ ಪ್ರಕಾರ ಅಲ್ಲಿ ಹೋದಾಗ ಅಲ್ಲಿ ಸ್ವಲ್ಪ ನಿಮ್ಮನ್ನ ಕ್ವಶನ್ಸ್ ಅವರೇ ಕೇಳ್ತಾರೆ. ನೀವು ಅಪ್ಲಿಕೇಶನ್ ಹಾಕಾದ್ಮೇಲೆ ಅಲ್ಲಿ ಸಮ್ ಸಿಬ್ಬಂದಿ ವರ್ಗ ಇರುತ್ತಲ್ವ, ನಿಮ್ಮನ್ನ ಕರೆದು ವಿಚಾರಣೆ ಮಾಡ್ತಾರೆ. ವಿಚಾರಣೆ ಮಾಡಿಬಿಟ್ಟು ಅಲ್ಲಿ ಏಕೆ ಅಂತಂದರೆ ನನಗೂ ಇದು ಎಕ್ಸ್ಪೀರಿಯೆನ್ಸ್ ಆದ್ಮೇಲೆ ಹೇಳ್ತಿರೋದು, ವಿಚಾರಣೆ ಮಾಡ್ತಾರೆ. ನಿಮಗೆ ಮನೆ ಇದೆಯಾ ಕೇಳ್ತಾರೆ. ಅದು ಮನೆ ಇದ್ದರೆ ನೀವು ನಿಜನೇ ಹೇಳಬೇಕಾಗುತ್ತೆ ಅಲ್ಲಿ. ಏಕೆ ಅಂತಂದರೆ ಅವರು ಬಂದು ಸ್ಪಾಟ್ನ ವಿಸಿಟ್ ಮಾಡ್ತೀವಿ ಅಂತ ನಮ್ಗೆ ಹೇಳಿದ್ದಾರೆ. ನನಗೆ ಇನ್ನೂ ಸದ್ಯಕ್ಕೆ ಬಂದಿಲ್ಲ, ಬರ್ತೀವಿ ಅಂತ ಹೇಳಿದ್ದಾರೆ. ನಮಗೆ ಸದ್ಯಕ್ಕೆ ಮನೆ ಇದೆ. ಏಕೆ ಅದು ಅದನ್ನು ಕೇಳ್ತಾರೆ. ಎಂಥ ಮನೆ ಕೇಳಿದಾಗ, ಆರ್ ಸಿ ಸಿ ಮನೆನ, ಸೀಟ್ ಮನೆನ, ಹಂಚು ಮನೆ ಕೇಳಿದಾಗ ನಾವು ಇರೋದು ನಿಜ ಹೇಳಕ್ಕೆ ಎನ್ಕ್ವೈರಿ ಬಂದಾಗ ಸಿಕ್ಕಾಕೊಂಡ್ರೆ ಮತ್ತೆ ಕಷ್ಟ ಆಗುತ್ತೆ. ಅಲ್ಲಿ ಏನು ಕೇಳ್ತಾರೆ ಅಂದರೆ ನಿಮ್ಮ ಮನೆ ಕೇಳ್ತಾರೆ, ಮನೆ ಇದೆಯಾ ಅಂತ ಕೇಳ್ತಾರೆ. ಇದೆ ಅಂದರೆ ಇದೆ ಅಂತ ಹೇಳಿ, ಇಲ್ಲ ಅಂದರೆ ಇಲ್ಲ ಅಂತ ಹೇಳಿ. ಇನ್ನೊಂದು ನೆಕ್ಸ್ಟ್ ಏನಂತಂದರೆ, ನಿಮ್ಮ ಹೆಸರಲ್ಲಿ ಯಾವುದೇ ಪ್ರಾಪರ್ಟಿ ಇರಬಾರ್ದು. ನಿಮ್ಮ ಹೆಸರಲ್ಲಿ ಮನೆ ಆಗಲಿ, ಆಸ್ತಿ ಆಗಲಿ, ಅಂತಸ್ತಾಗಲಿ ಏನೂ ಸಹ ಇರಬಾರ್ದು. ಇದು ಅಲ್ಲಿ ಕೇಳ್ತಾರೆ. ಬಟ್ ನನ್ನ ಹೆಸರಲ್ಲಿ ಯಾವುದೂ ಸದ್ಯಕ್ಕೆ ಇಲ್ಲ, ಅದಕ್ಕೆ ನಾನು ಇಲ್ಲ ಅಂತ ಹೇಳಿದೆ. ಆಮೇಲೆ ಇನ್ನೊಂದಿದು ಸ್ವಲ್ಪ ಇದು ಏನು ಬರ್ತಿದೆ ಅಂತಂದರೆ, ಸ್ವಲ್ಪ ನಿರ್ಗತಿಕರಿಗೆ ಇದು ತುಂಬ ಅನುಕೂಲ ಮಾಡಿಕೊಡ್ತಿದ್ದಾರೆ. ತಂದೆ ಇಲ್ಲದ ಮಗುನೂ ಆಗಿದ್ದರೆ ಪರ್ ಆಗಿದ್ರೂ ಸ್ವಲ್ಪ ಅದಕ್ಕಿಂತ ಸ್ವಲ್ಪ ನಿರ್ಗತಿಕರು ಅನ್ನೋದಿರ್ತಾರಲ್ವ, ಸ್ವಲ್ಪ ಕೂಲಿ ಸಂಬಳ ಮಾಡ್ತಿರ್ತಾರೆ, ಅಂಥವ್ರಿಗೆ ಇದು ತುಂಬಾ ಬೇಗ ಬೆನಿಫಿಟ್ ಅಂತ ಅನ್ಕೋತೀನಿ ನಾನು. ಅಲ್ಲಿ ಕೇಳ್ತಾರೆ, ನಿಮ್ಮ ಜಾಬ್ನ ಕೇಳ್ತಾರೆ, ನೀವೇನು ಮಾಡ್ತಿದ್ದೀರಾ ಅಂತ ಅಂದ್ಬಿಟ್ಟು ಕೇಳ್ತಾರೆ. ನಿಮ್ಮ ಮನೇಲಿ ಇದ್ದೀರಾ, ಇಲ್ಲಾಂದರೆ ಕೆಲ್ಸಕ್ಕೆ ಹೋಗ್ತಾಯಿದ್ದೀರಾ, ಇವಾಗ ಹಸ್ಬೆಂಡ್ ಇಲ್ಲ ಅಲ್ಲ, ನೀವೇನು ಜಾಬ್ ಮಾಡ್ತೀರಾ ಅಂತಲೂ ಕೇಳ್ತಾರೆ ಅವರು. ನಿಮ್ಮಲ್ಲಿ ಏನು ನಿಜಾಂಶ ಇದೆಯೋ ಅದನ್ನು ನೀವು ಹೇಳಿ. ನಾನು ಸಹ ಹೇಳಿ ಬಂದಿದ್ದೀನಿ, ನಾನು ಏನು ಮಾಡ್ತಿದ್ದೀನಿ ಅಂತ ನಾನು ಹೇಳಿದ್ದೀನಿ. ಅವರು ಸರಿ ನೆಕ್ಸ್ಟ್ ಹೋಗೆಲ್ಲ ಆಗಾದಮೇಲೆ ನಾನು ಇದನ್ನು ನಾಳೆ ಕೊಟ್ಟೆ ಹತ್ತತ್ರ ಅಂದರೆ ಒಂದು ಮಂತ್ ಆಯ್ತೈತೆ. ನಾನು ನಮ್ಮ ಜಿಲ್ಲೆಯಲ್ಲಿ ಹೋಗಿ ನಾನು ಕೊಟ್ಟು ಬಂದೆ. ನನಗೂ ಯಾರು ಹಿಂಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದರು, ನಾನು ತಗೊಂಡೋಗಿ ಕೊಟ್ಟು ಬಂದಿದ್ದೀನಿ. ಸರ್ ನನಗೆ ಸದ್ಯಕ್ಕೆ ಇನ್ನೂ ಯಾವುದೇ ಸಹ ಮಾಹಿತಿ ಅವರು ಬಂದಿಲ್ಲ, ಎನ್ಕ್ವೈರಿಗೂ ಬಂದಿಲ್ಲ, ಏನೂ ಬಂದಿಲ್ಲ. ಸ್ವಲ್ಪ ಜನ ಹೇಳಿದ್ದಾರೆ ಬರುತ್ತೆ ಅಂತ ಹೇಳಿದ್ದಾರೆ. ಬಟ್ ಅದು ಬರುತ್ತೋ ಬಿಡುತ್ತೋ ನಿಮ್ಮ ಕಡೆಯಿಂದ ನೀವೊಂದು ಎಫೆಕ್ಟ್ನ ಹಾಕಿ ಅದನ್ನು ಅಪ್ಲಿಕೇಶನ್ ಒಂದು ಫಾರ್ಮ ಫಿಲ್ ಮಾಡಿ, ಅದು ನಿಮ್ಮ ಲಕ್ಕು ಬಂದರೂ ಬರ್ಬೋದಲ್ವ, ಹೇಳೋದಕ್ಕಾಗೋದಿಲ್ಲ. ಅದಕ್ಕೋಸ್ಕರ ನಾನು ಹೇಳಿದೆ. ಸ್ವಲ್ಪ ಎಲ್ಲ ರೂಲ್ಸ್ ಇದೆ, ನಿಮ್ಮ ಹೆಸರಲ್ಲಿ ಆಸ್ತಿ ಇರಬಾರ್ದು, ಮತ್ತು ಮನೆ ಇರಬಾರ್ದು, ಮತ್ತು ಎನಿ ಒಂದು ಪ್ರಾಪರ್ಟಿ ಇರಬಾರ್ದು. ಮತ್ತು ಅಲ್ಲಿ ಅವ್ರ ಪ್ರಕಾರ ಅಂತಂದರೆ ಕೂಲಿ ಮಾಡಬೇಕು ಅಂತಲೇ ಅವ್ರು ಹೇಳಿದ್ದು. ಅಂದರೆ ಕೂಲಿ ಅಂತಂದರೆ ಯಾವ್ದಾರ ಕೆಲ್ಸಕ್ಕೆ ಹೋಗೋ ಥರ ಆ ಥರ. ಇವಾಗ ನನ್ನ ಕೇಳಿದ್ರು, ನಿಮ್ಮ ಇದಕ್ಕೆ ನೀವು ಏನು ಮಾಡ್ತಿದ್ದೀರ ಅದಕ್ಕೆ ನನಗೆ ಸಪೋರ್ಟು ನನ್ನ ಫ್ಯಾಮಿಲಿ ಮಾಡ್ತಿದ್ದಾರೆ. ಏಕೆಂದರೆ ನನ್ನ ಫ್ಯಾಮಿಲಿ ಅಂತಂದರೆ ಹಸ್ಬೆಂಡ್ ಫ್ಯಾಮಿಲಿ ಅಲ್ಲ, ನನ್ನ ಅಪ್ಪ ಅಮ್ಮ ಫ್ಯಾಮಿಲಿ, ನನ್ನ ಫ್ಯಾಮಿಲಿ ಅಪ್ಪ ಅಮ್ಮ ಇದ್ದಿದ್ದಾರೆ. ಅವರು ನನ್ನ ಪ್ರತಿಯೊಂದು ನನಗೆ ಹೆಲ್ಪ್ನ ಮಾಡ್ತಾರೆ. ಬಟ್ ನಾನು ಸಹ ನಾನು ಸ್ವಾವಲಂಬಿಯಾಗಿ ನಾನು ಸಹ ಒಂದೇನೋ ನಾನು ಅರ್ನ್ ಮಾಡ್ತಾಯಿದ್ದೀನಿ. ಅಂದರೆ ಯೂಟ್ಯೂಬ್ ಅಂತ ಯಾರು ಅನ್ಕೋಬೇಡಿ, ಯೂಟ್ಯೂಬ್ ಅರ್ನಲ್ಲ ನಾನು ಮಾಡ್ತಿರೋದು, ನಾನು ಬೇರೆ ಮಾಡ್ತಿರೋ ಅರ್ನ್ ಬೇರೆ. ನಾನು ಬೇರೆ ಕೆಲಸನ ಚೂಸ್ ಮಾಡ್ಕೊಂಡಿದ್ದೀನಿ, ಆ ಕೆಲಸ ನಾನು ಮಾಡ್ತಾಯಿದ್ದೀನಿ. ನೀವು ಹಾಗೇ ಯಾರು ಇದ್ದರೆ ಅಲ್ಲಿ ಹೋಗಿ ಅಪ್ಲಿಕೇಶನ್ ಕೊಡ್ತಾರೆ, ಅಪ್ಲಿಕೇಶನ್ ತೊಗೊಂಡೋಗಿ ಫಾರ್ಮ್ನ ಅಲ್ಲೇ ಕೊಡ್ತಾರೆ, ಅಲ್ಲೇ ಫಿಲ್ ಮಾಡಿ. ನನಗೆ ಏನೇನು ಹೇಳಿ ಡಾಕ್ಯುಮೆಂಟ್ಸ್ ಗೊತ್ತಾಯ್ತಲ್ಲ, ಫಸ್ಟೇನೆ ಹೇಳಿದ್ದು ಮಗುದು ಫೋಟೋ, ಮಗುದು ಸ್ಕೂಲ್ ಸ್ಟಡಿ ಸರ್ಟಿಫಿಕೇಟು, ಆಮೇಲೆ ಕ್ಯಾಸ್ಟ್ ಸರ್ಟಿಫಿಕೇಟು, ಮಗು ಆಧಾರ್ ಕಾರ್ಡು, ಆಮೇಲೆ ಪಾಸ್ಬುಕ್ ಬೇಕಾಗುತ್ತೆ, ಜಂಟಿ ಖಾತೆ ಪಾಸ್ಬುಕ್ ಬೇಕಾಗುತ್ತೆ, ನಿಮ್ಮದು ಮತ್ತು ಮಗುದು ಜಂಟಿ ಖಾತೆಯಲ್ಲಿ ಇರಬೇಕು ಅಕೌಂಟು, ಆ ಥರ ಬೇಕಾಗುತ್ತೆ. ಅದರ ನೆಕ್ಸ್ಟು ಇನ್ನೊಂದೇನೋ ನೆನ್ಕೊಂಡಪ್ಪ, ರೇಷನ್ ಕಾರ್ಡ್ ಬೇಕಾಗುತ್ತೆ. ಮತ್ತು ನಾನು ಫಾರ್ಮ್ನಲ್ಲಿ ಅಟ್ಯಾಚ್ ಮಾಡ್ತೀನಿ ಇಲ್ಲಿ ಏನೇನು ಬೇಕಾಗುತ್ತೆ ದಾಖಲಾತಿಗಳು ಅಂತ. ಇಲ್ಲಾಂದರೆ ನಾನು ವೀಡಿಯೋ ಎಂಡಲ್ಲಿ ನಾನು ಅದನ್ನು ಫೋಟೋನ ಆ್ಯಡ್ ಮಾಡ್ತೀನಿ, ನಾನು ಏನೇನು ಫೋ ಬೇಕಾಗುತ್ತೆ ದಾಖಲಾತಿಗಳು ಅಂತ ಅಂದ್ಬಿಟ್ಟು ಅದನ್ನು ನೋಡಿ ಇದೊಂದು ನೀವು ಯೂಸ್ ಮಾಡ್ಕೊಳ್ಳಿ ಅಂತ ನಾನು ಕೇಳ್ಕೊತಾ ನಾನು ಈ ಒಂದು ಮಾಹಿತಿನ ಹೇಳ್ ನಾನು ನನ್ನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇದು ಲಾಗ್ ಏನಲ್ಲ, ಒಂದು ಸಣ್ಣ ಮಾಹಿತಿ ಕೊಡಬೇಕಿತ್ತು, ನಾನು ಅದಕ್ಕೆ ಕೊಟ್ಟೆ. ಯೂಸ್ಫುಲ್ ಮಾಡ್ಕೊಳ್ಳಿ, ಯಾರಾದರೂ ವೀಡಿಯೋ ನೋಡ್ತಾಯಿದ್ದರೆ ಯೂಸ್ಫುಲ್ ಮಾಡಿಕೊಂಡು ಇದೊಂದನ್ನು ಅನುಕೂಲ ಮಾಡ್ಕೊಳ್ಳಿ. ಏಕೆ ಅಂತಂದರೆ ಗೌರ್ಮೆಂಟಿನ ಕೊಡೋದನ್ನ ಯಾವುದನ್ನು ಸಹ ಮಿಸ್ಯೂಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಅನುಕೂಲ ಆದರೆ ಅನುಕೂಲ, ಆಗಲಿಲ್ಲ ಅಂತಂದರೆ ಏನಾಗೋದಿಲ್ಲ. ಒಟ್ಟಿನಲ್ಲಿ ನಿಮ್ಮ ಜಿಲ್ಲೆಗೆ ಸ್ವಲ್ಪ ಹೋಗಬೇಕಾಗುತ್ತೆ, ಅದು ಆಫ್ಲೈನ್ ಅರ್ಜಿ ಆಗಿರೋದ್ರಿಂದ ಅಲ್ಲಿಗೆ ಹೋಗಬೇಕು. ನನಗೊಂದೊಂದು ಅನುಕೂಲ ಆಗುತ್ತೆ ಅಂದರೆ ನಮ್ಮ ಕೊಡಗು ಡಿಸ್ಟಿಕ್ಕಲ್ಲಿ ಏನು ಮಾಡಿದರು ಅದು ಸಂಬಂಧಪಟ್ಟಂಗೆ ಒಂದಿಬ್ಬರು ನಂಬರ್ ಕೊಟ್ಟಿದ್ರು ನನಗೆ, ಅದು ಎಲ್ಲೆಲ್ಲಿ ಹೋಗಬೇಕು ಅಂತ ಅಂದ್ಬಿಟ್ಟು. ನನಗೂ ಫಸ್ಟು ಗೊತ್ತಿರಲಿಲ್ಲ ಇದು ಎಲ್ಲಿದೆ ಅಂತ ಅಂದ್ಬಿಟ್ಟು. ಅದನ್ನು ನಾನು ನಮಗೆ ನಂಬರ್ ಕೊಟ್ಟಿದ್ದರು, ನಾನು ಆ ನಂಬರ್ನ ತಿಳ್ಕೊಂಡು ನಾನು ನಮ್ಮ ಕೊಡಗು ಡಿಸ್ಟಿಕ್ ಸಂಬಂಧಪಟ್ಟಂಗೆ ನಾನು ಅವರ ತಿಳ್ಕೊಂಡು ಮತ್ತು ನಾನೆಲ್ಲ ಕಷ್ಟಪಟ್ಟು ನಾನು ಆಫೀಸ್ಗೆ ಹೋಗಿ ಆವತ್ತು ನಾನು ವೀಡಿಯೋ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ಬಟ್ ನನಗೆ ಅನ್ನಿಸ್ತು ಬೇಡ ಅಂತ ಅಂದ್ಕೊಂಡಿದ್ದೆ. ಬಟ್ ಇವಾಗ ಅದು ನಿಜ ಅಂತ ನನಗೆ ಸ್ವಲ್ಪ ಗೊತ್ತಾದ ಮೇಲಿಂದ ನಾನಿಲ್ಲ, ಏಕೆ ಸ್ವಲ್ಪ ನನಗೂ ಸ್ವಲ್ಪ ನಾಲ್ಕು ಜನಕ್ಕೆ ಗೊತ್ತಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾನು ನಾನು ವೀಡಿಯೋ ನಾನು ಮಾಡ್ತಾಯಿದ್ದೀನಿ. ಇದು ಎಷ್ಟು ಮಟ್ಟಿಗೆ ರೀಚ್ ಆಗುತ್ತೆ ನಾನು ನಿಜವಾಗ್ಲೂ ಗೊತ್ತಿಲ್ಲ. ಪ್ಲೀಸ್ ವಿಡಿಯೋ ಆದಷ್ಟು ರೀಚ್ ಆಗಲಿ ಅಂತ ನಾನು ಕೇಳ್ಕೊತೀನಿ. ಏಕೆಂದರೆ ಇದು ತುಂಬ ಇಂಪಾರ್ಟೆಂಟ್ ವಿಷಯ ಆಗಿರೋದ್ರಿಂದ ಇದು ರೀಚ್ ಆದರೆ ಒಂದು ನಾಲ್ಕೈದು ಜನಕ್ಕೆ ಹೆಲ್ಪ್ ಆಗುತ್ತೆ. ಈಗ ಪ್ರಪಂಚದಲ್ಲಿ ಎಷ್ಟೊಂದು ಜನ ಈ ಥರ ಇದ್ದಾರೆ, ಮಕ್ಕಳನ್ನ ಓದ್ಸೋಕ್ಕಾಗ್ದೇ ಏನೇನೋ ಕಷ್ಟಪಡ್ತಿದ್ದಾರೆ. ಅದಕ್ಕೋಸ್ಕರ ನಾನು ಹೇಳ್ತಿರೋದು, ಇದೊಂದು ಅನುಕೂಲನ ಯೂಸ್ ಆಗಲಿ ಎಲ್ರಿಗೂ. ಈ ವಿಡಿಯೋ ಪ್ಲೀಸ್ ರೀಚ್ ಆಗಲಿ, ಶೇರ್ ಮಾಡ್ಕೊಳ್ಳಿ, ಈ ಇನ್ಫಾರ್ಮೇಷನ್ ತಿಳ್ಕೊಳ್ಳಿ. ತಂದೆ ಮಕ್ಕಳಿಗೆ ಇದೊಂದು ಅನುಕೂಲ ಆಗುತ್ತೆ. ಅಲ್ಲಿ ಹೋಗಿ ಫಾರ್ಮ್ ತಗೊಳ್ಳಿ, ಎಲ್ಲ ಫಿಲ್ ಮಾಡಿ ಕೊಟ್ಟು ಬನ್ನಿ. ಎಲ್ಲ ಸಿಗುತ್ತೆ ಅಂತ ಆಲ್ಮೋಸ್ಟ್ ಎಲ್ಲ ಹೇಳಿದ್ದಾರೆ. ಸಿಕ್ಕಿದ್ರೆ ಯೂಸ್ ಆಗುತ್ತೆ. ಇಲ್ಲ ಅಂತಂದರೆ ನಮ್ಮ ಬ್ಯಾಡ್ ಲಕ್ ಅಂತ ಸುಮ್ಮನಾಗುತ್ತೆ, ಓಕೆನಾ? ನಾನಿವಾಗ ಇಲ್ಲಿಗೆ ಇದನ್ನ ಲಾಗ್ನ ಎಂಡ್ ಮಾಡ್ತೀನಿ. ನಾನು ಮತ್ತೆ ಸಿಗ್ತೀನಿ ಹೊಸ ಲಾಗೊಂದಿಗೆ. ಅಲ್ಲಿ ತನಕ ಎಲ್ಲರಿಗೂ tata, take care, bye bye, thank you for watching.